ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈ ಶಾಸಕರ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬೇರೆ ಯಾರೂ ಅಲ್ಲ, ತಮ್ಮ ಅಬ್ಬರ ಆರ್ಭಟ ಮಾತಿನ ಶೈಲಿಯ ಮೂಲಕವೇ ಹೆಚ್ಚು ಸದ್ದು ಮಾಡುವಂತಹ ಪ್ರದೀಪ್ ಈಶ್ವರ್ ಅವರ ವಿಡಿಯೋ ಒಂದು ಈಗ ಸಿಕ್ಕಾಪಟ್ಟೆ ಕಿಡಿ ಹೊತ್ತಿಸಿರೋದು, ಕೈ ಕಮಲ ಜಟಾಪಟಿಗೂ ಕಾರಣ ಆಗಿರೋದು. ಹಾಗಾದ್ರೆ ಈ ರೀತಿ ಅವಮಾನ ಮಾಡೋದಿಕ್ಕೆ ವೇದಿಕೆಯನ್ನ ಬಳಸ್ಕೊಂಡ್ರ ಅಲ್ಲಿದ್ದವರು? ವೇದಿಕೆ ಅದು ಯಾವ ವೇದಿಕೆ ಆಗಿತ್ತು, ಅಲ್ಲಿ ನಡೆದಿದ್ದು ಏನು, ಕಾಂಗ್ರೆಸ್ನವರು ಮಾಡಿದ್ದೇನು, ಬಿಜೆಪಿಯವರು ಮಾಡಿದ್ದೇನು? ಕರ್ನಾಟಕ ರಾಜಕಾರಣದಲ್ಲೆಲ್ಲ ಇಂಥದ್ದು ಕಡಿಮೆ. ಪ್ರದೀಪ್ ಈಶ್ವರ್ ಅವರು ಸಡನ್ ಆಗಿ ಅದೇನಾಯ್ತು ಮಾಹಿತಿ ಇಡ್ತಾ ಹೋಗ್ತೀವಿ ನಿಮ್ಮ ಮುಂದೆ ವಿಡಿಯೋ ಸಮೇತ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ನಲ್ಲೂ ಕೂಡ ಏನು ಕುರ್ಚಿ ಮೇಜು ಎತ್ತು ಬಿಸಾಕೋ ಹಂತಕ್ಕೆ ಜಗಳಗಳಾಗಲ್ಲ. ನಮ್ಮ karnatakapolitics ಸ್ವಲ್ಪ ಬೇರೆ ರೀತಿಯಲ್ಲಿದೆ, ಆತ್ಮೀಯತೆ ಇರುತ್ತೆ ಎಲ್ಲರ ನಡುವೆ. ಏನೇ ಇದ್ರೂ ರಾಜಕೀಯ ಸಿದ್ಧಾಂತ ಬೇರೆ ಅನ್ನೋದನ್ನ ನೆನಪಿಟ್ಟುಕೊಂಡು ಪರಸ್ಪರ ವೈಯಕ್ತಿಕ ಗೌರವವನ್ನು ವಿನಿಮಯ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲೊಂದು ಘಟನೆ, ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುವಂತೆ ಆಗಿದೆ. BJP ಸಿಡಿದೆದ್ದಿದೆ ಈಗ. ಪ್ರದೀಪ್ ಈಶ್ವರ್ ವೀಡಿಯೋ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಏನಾಯ್ತು ಹಾಗಾದ್ರೆ? kaiwara thataiah jayanti ಕಾರ್ಯಕ್ರಮ ವೇದಿಕೆ, ಒಬ್ಬ ಶ್ರೇಷ್ಠ ಪುಣ್ಯಾತ್ಮನನ್ನು ನೆನಪು ಮಾಡಿಕೊಳ್ಳುವಂಥ ಕಾರ್ಯಕ್ರಮ kaiwara thataiah ಅವರ ಜಯಂತಿ ಕಾರ್ಯಕ್ರಮ. ಅದರಲ್ಲಿ ಇದು ಯಾರ ಕಾಲದಲ್ಲಿ ಬಂದಿದ್ದು ಅನ್ನೋ ವಿಷಯದಿಂದ ಜಟಾಪಟಿಯೇ ಶುರು ಆಗೋಯ್ತು. ಸಿದ್ದರಾಮಯ್ಯನವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಅಂತ ಪ್ರದೀಪ್ ಈಶ್ವರ್ ಅವರು ಅದು ಹೆಂಗೆ ಹೇಳ್ತಾರೆ, ಇದು ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ಕೊಟ್ಟಂತಹ ಕೊಡುಗೆ ಅನ್ನೋ ರೀತಿಯಲ್ಲಿ BJP ಅವ್ರು ನೆನಪಿಸ್ತಾರೆ. ಪ್ರದೀಪ್ ಈಶ್ವರ್ ಪಿತ್ತ ನೆತ್ತಿಗೆ ಇರುತ್ತೋ ಅದು ಏನಾಗತ್ತೋ ಗೊತ್ತಿಲ್ಲ. ಪ್ರದೀಪ್ ಈಶ್ವರ್ ಸಿಡ್ದೆದ್ದು ಬಿಡ್ತಾರೆ, ಬಾಯ್ ಮುಚ್ಕೊಂಡಿರ್ಬೇಕು. ಅಲ್ಲಿ pcmohan ಇರ್ತಾರೆ, BJP MP pcmohan ಇರ್ತಾರೆ. ಈಗ ಒಂದಿಷ್ಟು ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ಎಲ್ರಿಗೂ ಒಂದು ಗೌರವ ಇದೆ. ಈ ವೇದಿಕೆಯ ಕಾರ್ಯಕ್ರಮ ಎಂಥ ಕಾರ್ಯಕ್ರಮ, ಎಲ್ಲವನ್ನ ಮರೆತು ಸಿಡ್ದೆದ್ದಿದ್ದು ಯಾಕಲ್ಲ ರಾಜಕಾರಣಿಗಳು ಅನ್ನೋದೇ ಅರ್ಥ ಆಗ್ತಿಲ್ಲ. ಪ್ರದೀಪ್ ಈಶ್ವರ್ ಬಾಯ್ ಮುಚ್ಕೊಂಡಿರ್ಬೇಕು. BJP ಸರ್ಕಾರ ಅಲ್ಲ ಈಗಿರೋದು, siddaramaiah ಸರ್ಕಾರ. ಏನ್ BJP ಸರ್ಕಾರ ಇದೆ ಅನ್ಕೊಂಡ್ರ? ಅಂದ್ರೆ ಯಾವ ಮೆಸೇಜ್ ಕೊಟ್ರು ಅವ್ರಂದ್ರೆ ಆ ವೇದಿಕೆಯ ಮೂಲಕ, BJP ಸರ್ಕಾರ ಇದ್ದಾಗ BJP ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂಥ ಒಂದು ಅತ್ಯಂತ ಕೆಟ್ಟ ಸಂದೇಶನೇ ಅದು. ಅಂದ್ರೆ ಅವ್ರ ಸರ್ಕಾರ ಇದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು ಅನ್ನೋದ. ಸರ್ಕಾರದ ಕಾರ್ಯಕ್ರಮ ಅಂದ್ರೆ ಅಲ್ಲಿ ಪಕ್ಷವನ್ನ ಮೀರಿ ಸರ್ಕಾರದ ಕಾರ್ಯಕ್ರಮ ಅನ್ನೋದೊಂದು ಅರ್ಥ ಇದೆಯಲ್ಲ, ನಿರೂಪಕರು ಅದನ್ನ ಮಧ್ಯೆ ಮಧ್ಯೆ ಬಹಳ ಟ್ರೈ ಮಾಡ್ತಾ ಇದ್ರು ಅರ್ಥ ಮಾಡಿಸೋದಕ್ಕೆ, ಇದು ಸರ್ಕಾರದ ಕಾರ್ಯಕ್ರಮ ನೆನಪಿರ್ಲಿ ಅಂತ.
ಆದರೆ pradeep eshwar ಅವರು ತಾಳ್ಮೆ ಕಳ್ಕೊಂಡು ನಿಮ್ಮಪ್ಪನ ಸರ್ಕಾರ ಅಂದ್ಕೊಂಡ್ರ, ನಿಮ್ಮಪ್ಪಂದ ಈ ಕಾರ್ಯಕ್ರಮ ಅಂತ ಮುಗಿ ಬೀಳ್ತಾರೆ. pcmohan ಎದ್ದು ಬಂದು ಕೊನೆಗೆ, ಸರಿ ನಾನಿಲ್ಲಿ BJP MP ಒಬ್ಬ ಕೂತಿದ್ದೀನಿ, ಇರಬೇಕಾ ಬೇಡವಾ ಹೇಳ್ಬಿಡಿ, ನೀವು ಎಲ್ಲ siddaramaiah siddaramaiah ಇದು ಅಂತ ಹೇಳ್ತಿದ್ರೆ ಇದು BJP ಸರ್ಕಾರದಲ್ಲಿ ಬಂದಿದ್ದ ಕಾರ್ಯಕ್ರಮ ಅಂತ ನಾನು ನೆನಪಿಸ್ಬೇಕೋ ಬೇಡವೋ, ಅಥವಾ BJP ಅವ್ರು ನೆನಪಿಸ್ಬೇಕೋ ಬೇಡವೋ, ನಾನು ಎದ್ದು ಹೋಗ್ಬೇಕಾ, ಈ ಕಾರ್ಯಕ್ರಮದಲ್ಲಿ ಇರ್ಬೇಕಾ, ಅಷ್ಟು ಹೇಳ್ಬಿಡಿ ಅಂತ ಅವ್ರು ಆನ್ಸರ್ ಮಾಡ್ತಾರೆ. ಈ ರೀತಿ ತೀವ್ರ ಜಟಾಪಟಿ ನಡೆದಿದೆ. pradeep eshwar ಮಾತುಗಳು ಈಗ ಕಿಡಿ ಹೊತ್ತಿಸಿದಂತಾಗಿದೆ. pradeep eshwar ವಿರುದ್ಧ BJP ಕೆಂಡ ಕಾರ್ತಾ ಇದ್ದಾರೆ.
ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ ಇಲ್ಲಿ. ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ BJP program ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. BJP ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್ ಸರ್ ಸರ್, ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು siddaramaiah ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮ್ದು ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೇ, ಅದಲ್ಲ ರೀ. ನೀವು ಕುತ್ಕೊಳ್ರಿ ಸುಮ್ಮನೆ, ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ, ನೋಡಿ ಕುತ್ಕೊಳ್ರಿ,
ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ, Balija
ಕುತ್ಕೊಳ್ರಿ ಇಲ್ಲಿ.
ಸರ್, ದಯಮಾಡಿ ಸರ್, ಸರ್, ದಯಮಾಡಿ ಪ್ಲೀಸ್ ಸರ್,
ನೀವು ನಿಮ್ಮ ಪಕ್ಷದ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿ ಗುಣಗಾನ ಮಾಡ್ಬೇಕಾಗುತ್ತೆ.
sir, sir, ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮ.
ಸುಮ್ಮನೆ
ವಿ ರಿಕ್ವೆಸ್ಟ್, ಯಾವುದೇ ರಾಜಕೀಯದ ಪ್ಲಾಟ್ಫಾರ್ಮ್ ಅಲ್ಲ ಇದು.
ಸೈಲೆಂಟ್ ಆಗಿರಿ.
ನಿಮ್ಮೆಲ್ಲರ ಗಮನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು.
ನಡೀರಿ.
ಪ್ಲೀಸ್ ಸರ್, ದಯವಿಟ್ಟು ಸಹಕರಿಸಿ. ವಿ ರಿಕ್ವೆಸ್ಟ್, ದಯಮಾಡಿ. I repeat, ಮತ್ತೊಂದ್ಸರಿ ನಿಮ್ಮೆಲ್ಲರ ಗಮನಕ್ಕೆ.
ಸೀಮಿತ ಮಾಡಬೇಕು. ನೀವೆಲ್ಲ ಪಕ್ಷಗಳನ್ನ ಇಲ್ಲಿ ಗುಣಗಾನ ಮಾಡಂಗಿದ್ರೆ it's not a fair. I am telling to the Kannada culture department. Starting anchoring ಇಂದ ನಾನು ನೋಡ್ತಾ ಇದ್ದೀನಿ, ಓಪನಿಂಗ್ ಸ್ಪೀಚ್ ಇಂದ ನೋಡ್ತಾ ಇದ್ದೀನಿ. It's not fair. It's ನಾನು ಹೇಳೋದು ಇದು ಗೌರ್ಮೆಂಟ್ ಪ್ರೋಗ್ರಾಮ್, ಸಪರೇಟ್ ಪ್ರೋಗ್ರಾಮ್ ಮಾಡ್ಲಿ.
ಎಕ್ಸಾಕ್ಟ್ಲಿ, ಹೌದು, correct.
We agree, we agree.
ಗೌರವ.
ಸುಮ್ಮನೆ ರೀ ಸರ್.
ಹಲೋ pradeep eshwar ಅವರೇ, ಒಂದ್ ನಿಮಿಷ. ನಿಮ್ಗೆ ಉತ್ಸಾಹ ಇದೆ ಇಲ್ಲದೆ, ಬಟ್ ನೀವು ಕೂತ್ಕೊಂಡು ಇಲ್ಲಿ siddaramaiah ಪ್ರೋಗ್ರಾಮ್ ಇದು ಅಂದ್ರೆ ನಾನ್ BJP ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ?
ಸರ್, ಅದು ಹಂಗಲ್ಲ ಸರ್.
ಇರ್ಬೇಕಾ ಬೇಡ ಹೇಳ್ರೆ?
Pradeep Eshwar ಸಿಟ್ಟಿಗೆದ್ದಿದ್ಯಾಕೆ? BJP BJP ಅಂತ ಇಲ್ಲಿ BJP ಪೂಜೆ ಮಾಡೋಕ್ ಬಂದಿದ್ದೀರಾ, ಇದೇನು BJP ಕಾರ್ಯಕ್ರಮನ ಸಪ್ರೇಟ್ ಆಗಿ ಮಾಡ್ಕೊಳ್ಳಿ ಬೇಕಿದ್ರೆ, ಇದು siddaramaiah ಸರ್ಕಾರ, ಇದು ನೆನಪಿರ್ಲಿ ಅನ್ನೋ ರೀತಿಯಲ್ಲಿ ಅವರು ಸಿಟ್ಟಿಗೆ ಹೇಳ್ತಾರೆ. ಸರಿ, BJP ಅವರೇನೋ BJP ಗುಣಗಾನ ಮಾಡಿದ್ರು, ನೀವು ಯಾಕೆ siddaramaiah ಗುಣಗಾನ ಮಾಡ್ತಿದ್ರಿ? ನೀವು ನಿಮ್ಮ ಪಕ್ಷದ ಗುಣಗಾನ ಮಾಡ್ತಿದ್ರಿ ತಾನೆ. ಅದೇ ರೀತಿಯಲ್ಲಿ ಎರಡೂ ಪಕ್ಷದವರು ಅವ್ರವ್ರ ಪಕ್ಷದ ಗುಣಗಾನ ಮಾಡ್ಕೊಂಡಿದ್ದೀರಿ. ಅದನ್ನ ಅಲ್ಲಿಗೆ ಮುಗಿಸೋದು ಬಿಟ್ಟು ಈ ಹಂತಕ್ಕೆ ತಗೊಂಡು ಹೋಗಿದ್ದು ಯಾಕೆ? ಯಾಕಂದ್ರೆ ಅದೊಂದು ಶ್ರೇಷ್ಠವಾದ ಕಾರ್ಯಕ್ರಮ ಆಗಿತ್ತು, kaiwara thataiahನವರ ಜಯಂತ್ಯೋತ್ಸವ ಆಗಿತ್ತು. ಆ ಸಮುದಾಯಕ್ಕೆ, ಸಮುದಾಯದ ಶ್ರೇಷ್ಠ ಪುರುಷನಿಗೆ ಅವಮಾನ ಮಾಡ್ದಂಗೆ ಆಗ್ಲಿಲ್ವಾ? ಆ ಕಾರ್ಯಕ್ರಮವನ್ನು, ಆ ವೇದಿಕೆಯನ್ನ ಈ ರೀತಿ ಕೈ ಕೈ ಮಿಲಾಯಿಸೋ ಹಂತಕ್ಕೆ ತಗೊಂಡು ಹೋಗಿದ್ದು ತಪ್ಪು ಹೌದಾ ಅಲ್ವಾ? ಸೊ siddaramaiah ನವರನ್ನ ನೀವು ಆ ರೀತಿ ಹೊಗಳ್ತೀರಿ ಅಂದ್ರೆ BJP ಅವರು ತಮ್ಮದನ್ನು ಹೊಗಳ್ಕೊಳ್ದೇ ಇರ್ತಾರ ಅಷ್ಟೇ. ಅಲ್ಲಿ ಸಿಂಪಲ್ ಆಗಿ ಆಗಿದ್ದು. pcmohan ಅವ್ರು ಹೇಳ್ತಾರೆ, ಸರಿ ಕುಂತವ್ರು 4 ಜನ ಏನೋ ಮಾತಾಡ್ತಿರ್ತಾರೆ, ಒಂದಿಷ್ಟು ಕೂಗ್ತಾರೆ, ನಾನು ಮಾತಾಡುವಾಗ್ಲೂ ಕೂಗ್ತಾರೆ, ಸರಿ ಅದಕ್ಕೆ ಈ ಹಂತಕ್ಕೆ ತಗೊಂಡು ಹೋಗ್ಬೇಕಾ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ BJP ಹೇಗೆ ಆನ್ಸರ್ ಮಾಡ್ತಾ ಇದೆ ಈಗ? pcmohan ಅವರು ಸೇರಿದಂತೆ BJP ಅವರು ಹೇಳ್ತಿರೋದೇನು, ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ, ಆಗ್ಲೂ ಪಕ್ಷಾತೀತವಾಗಿ ಎಲ್ಲರನ್ನೂ ಕರೆದಿದ್ವಿ, ಆಗ ಗಲಾಟೆ ಆಗಿತ್ತಾ ಅನ್ನುವಂಥ ಪ್ರಶ್ನೆಯನ್ನು ಹಾಕಿದ್ದಾರೆ. ಸಭಿಕರು ನನಗೂ ಅಲ್ಲಿ ಕೇಳಿದ್ರು, ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಏನ್ ತಲೆ ಕೆಡಿಸ್ಕೊಳ್ಳುವಂಥ ವಿಚಾರ ಇಲ್ಲ, ಎಲ್ಲ ಪಕ್ಷದವರು ಬಂದಿರ್ತಾರೆ ಅಂದಮೇಲೆ ಆ ಕಡೆಯಿಂದೊಂದು ಈ ಕಡೆಯಿಂದೊಂದು ಮಾತು ಬರುತ್ತೆ. ಆದ್ರೆ ಅಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಅಂದ್ರೆ pcmohan ಅವರು, BJP ಅವರು ಹೇಳ್ತಿರೋದು, BJP ಕಾರ್ಯಕರ್ತರು ಕೆರಳಿಸುವಂಥದ್ದು ಏನು ಮಾತಾಡಿದ್ರು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. CM ಆಗ್ಲಿ ಒಬ್ಬ ಮಂತ್ರಿನೂ ಬಂದಿರಲಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಪರ್ಮನೆಂಟ್ ಹಾಗಾದ್ರೆ 2 ವರ್ಷದಲ್ಲಿ ನೋಡಿ BJP ಸರ್ಕಾರ ಬರುತ್ತೆ, ಈ ರೀತಿ ನಿಮ್ಮಪ್ಪ ಮತ್ತೊಂದು ಅಂದ್ಕೊಂಡು ಮಾತಾಡ್ತೀರಲ್ವಾ, ನಿಮಗೆ ಯಾವ ವೇದಿಕೆಯ ಬೆಲೆ ಏನು ಅನ್ನೋದು ಗೊತ್ತಿಲ್ಲ, ಪ್ರಚಾರದ ಹಪಹಪಿಯಷ್ಟೇ ಅಂತ ಆಕ್ರೋಶಭರಿತರಾಗಿ ಅಟ್ಯಾಕ್ ಮಾಡ್ತಿದ್ದಾರೆ. ನೀವು ಬಹಳ ಚಿಕ್ಕ ಮಗು ಅಂತ ಅಂದ್ಕೊಂಡಿದ್ದೀರಾ, ಒಬ್ರು MLA ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದರೂ ಕೂಡ ನಿಮಗೆ ಆ ಮೆಚುರಿಟಿ ಬಂದಿಲ್ಲ ಅಂತ ಆಕ್ರೋಶಕ್ಕೆ ಕಾರಣ ಆಗಿದೆ ಪ್ರದೀಪ್ ಈಶ್ವರ್ ಅವರ ಈ ಮಾತುಗಳು. ಸೊ ಸಮುದಾಯಕ್ಕೂ ಕೂಡ ನೀವು ಅವಮಾನಿಸಿದ್ದೀರಿ ಅಂತ Balija ಸಮುದಾಯವನ್ನ ಈ ಶಾಸಕ ಮಾತ್ರ ಅಲ್ಲ, ಇಡೀ ಕಾಂಗ್ರೆಸ್ಸೇ ಟಾರ್ಗೆಟ್ ಮಾಡಿದೆ, ಕಡೆಗಣಿಸಿದೆ. ಈ ರೀತಿ ಸಮುದಾಯಕ್ಕೂ ಸಮುದಾಯದ ಶ್ರೇಷ್ಠ ನಾಯಕರಿಗೂ ಕೂಡ ಅವಮಾನಿಸಿದ್ದೀರಿ ನೀವು ಅಂತ ಈಗ BJPಗೆ ಮತ್ತೊಂದು ಅಸ್ತ್ರ ಕೈ ಸೇರಿದಂತಾಗಿದೆ. ವಿಡಿಯೋ ಪ್ರದೀಪ್ ಈಶ್ವರ್ ಅವರ ಆರ್ಭಟದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು.
BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಜೆಟಲ್ಲಿ ಘೋಷಣೆ ಮಾಡಿ ಇದಕ್ಕೆ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಬ್ಯಾಂಕ್ವೆಟ್ ಹಾಲಲ್ಲೇ ಕೂಡ ಬಹಳ ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ಕೂಡ ನಡೀತು. ಹೇಳ್ತಿದ್ರೆ ನಿನಗೆ ಕೋಪ ಬಂದರೆ ನಾನೇನು ಮಾಡೋಕ್ಕಾಗುತ್ತೆ? ಇವತ್ತು 3A ಇಂದ 2A, ಇವತ್ತು 1991ರಲ್ಲಿ 103 ಜಾತಿಗಳು ಈ 2A ಇರುತ್ತೆ, ಅದರಲ್ಲಿ Balija ಸಮುದಾಯ ಕೂಡ ಇರ್ತದೆ. ವಿನಾಕಾರಣ ಯಾವುದೇ ಒಂದು ರಿಪೋರ್ಟ್ ಇಲ್ದಿರ ಕಾಂಗ್ರೆಸ್ ಸರ್ಕಾರ ಅವತ್ತು Balija ಸಮುದಾಯವನ್ನು 3Aಗೆ ಹಾಕುತ್ತೆ. ಯಾವ ಕಾರಣ ಕೊಟ್ರಿ? ಅದಕ್ಕಿವತ್ತು ನೀನು ಉತ್ತರ ಕೊಡು. ನೀನು ಯಾರು Pradeep eshwar ಅವರು ಮತ್ತೆ ಕಾಂಗ್ರೆಸ್ಸಿನ ನಾಯಕರು ಕೂಡಿ. ಅದು pradeep eshwar ಅವ್ರಿಗೆ ನೀವು ಇಷ್ಟೊಂದು ಆವೇಶ ಇರೋದು ಮೊದಲನೇದಾಗಿ ಇವಾಗ ತಾತಯ್ಯನ ಜಯಂತಿ ನಾವು ಮಾಡಿದ್ದೀವಿ, 3A ಇಂದ 2A ಎಜುಕೇಷನ್ಗೆ ನಾವು ಮಾಡಿದ್ದೀವಿ. ನೀವು ಇವತ್ತು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು, ತಾತಯ್ಯನ ಒಂದು ಸಂಶೋಧನಾ ಕೇಂದ್ರಕ್ಕೆ ಒಂದು 5 ಕೋಟಿ ಸರ್ಕಾರದಿಂದ ಡೆಪಾಸಿಟ್ ಇಳಿಸಿ ಅದಕ್ಕೆ ಒಂದು ಸಂಶೋಧನಾ ಕೇಂದ್ರ ಮಾಡಿ ಅದ್ರ ಬಗ್ಗೆ ಸಂಶೋಧನೆ ಮಾಡಿ.
ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.